ನಮಸ್ಕಾರ ವೀಕ್ಷಕರೇ, Aditya Birla Group ಸಖತ್ ಎಕ್ಸ್ಪ್ಯಾನ್ಷನ್ ಮೂಡ್ನಲ್ಲಿದೆ. ಕಳೆದ ವರ್ಷ ಪೇಂಟ್ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ದೊಡ್ಡ ಅನೌನ್ಸ್ಮೆಂಟ್ ಮಾಡಿದ್ರು. ಈಗ ವಾಪಸ್ ನ್ಯೂಸ್ ನಲ್ಲಿ ಬಂದಿದ್ದಾರೆ. ಈ ಸರಿ ವಯರ್ಸ್ ಅಂಡ್ ಕೇಬಲ್ ಸೆಕ್ಟರ್ಗೆ ಎಂಟ್ರಿ ಕೊಡ್ತಿರೋದ್ರಿಂದ. ಹೌದು, UltraTech Cement ಮೂಲಕ Aditya Birla Group ಎಂಬತ್ತು ಸಾವಿರ ಕೋಟಿ ರೂಪಾಯಿ ವಯರ್ಸ್ ಅಂಡ್ ಕೇಬಲ್ ಸೆಕ್ಟರ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾವು ನೋಡಿದಾಗ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಈ ಇಂಡಸ್ಟ್ರಿ ಏನಿಲ್ಲ ಅಂದ್ರೂ ಕೂಡ thirteen percent C A G R ನಲ್ಲಿ ಬೆಳೆದಿದೆ. ಅಂದ್ರೆ ರಿಯಲ್ ಜಿ ಡಿ ಪಿಗಿಂತ ಒನ್ ಪಾಯಿಂಟ್ ಫೈವ್ ಎಕ್ಸ್ ನಿಂದ ಹಿಡಿದು ಟೂ ಎಕ್ಸ್ ಸ್ಪೀಡ್ ನಲ್ಲಿ ಈ ಇಂಡಸ್ಟ್ರಿ ಬೆಳೆಯುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಲಾಗಿದೆ ನೋಡಿ. ಈ ಫಾಸ್ಟ್ ಗ್ರೋಯಿಂಗ್ ಆಪರ್ಚುನಿಟಿನ ನಾವು ತಗೊಂಡಾಗ UltraTech Cement ಕ್ಯಾಪ್ಚರ್ ಮಾಡೋದಕ್ಕೆ ನೋಡ್ತಾ ಇದೆ. ಅದಕ್ಕೆ ಮುಂದಿನ ಎರಡು ವರ್ಷಗಳಲ್ಲಿ ನಾವು ನೋಡಿದಾಗ ಸಾವಿರದ ಎಂಟುನೂರ ಕೋಟಿ ರೂಪಾಯಿಯ ಕೆಪೆಕ್ಸ್ ಮಾಡ್ತೀವಿ ಅಂತ ಹೇಳ್ತರು. ಈ ಅನೌನ್ಸ್ಮೆಂಟ್ ಇಂದ ಲಿಸ್ಟೆಡ್ ಕಂಪನಿಗಳ ಮೇಲೆ ಡೈರೆಕ್ಟ್ ಆಗಿ ಎಫೆಕ್ಟ್ ಆಯ್ತು. ಮುಂದಿನ ಎರಡು ಟ್ರೇಡಿಂಗ್ ಸೆಷನ್ ನಲ್ಲಿ ನೋಡಿದಾಗ ಕೇಬಲ್ ಸ್ಟಾಕ್ಸ್ ಎಂಟರಿಂದ ಇಪ್ಪತ್ತು ಪರ್ಸೆಂಟ್ ಡೌನ್ ಆಗಿತ್ತು. ಬಿಸ್ನೆಸ್ ಲೈನ್ ಆರ್ಟಿಕಲ್ ಇಂದ ಒಂದು ಲೈನ್ ಹೇಳ್ತೀನಿ. ಅಂದ್ರೆ ಸಾವಿರದ ಎಂಟುನೂರು ಕೋಟಿ ಕೆಪೆಕ್ಸ್ ಪ್ಲಾನ್ ಅನೌನ್ಸ್ ಮಾಡಿದ ತಕ್ಷಣನೇ ಕೇಬಲ್ಸ್ ಕಂಪನಿಗಳ ಮಾರ್ಕೆಟ್ ವ್ಯಾಲ್ಯೂ ಸರಿಸುಮಾರು ಮೂವತ್ತೊಂದು ಸಾವಿರ ಕೋಟಿ ಕಡಿಮೆ ಆಯ್ತು ನೋಡಿ. ಆದ್ರೆ Aditya Birla Group ಮಾತ್ರ ಕೆಪೆಕ್ಸ್ ಮಾಡ್ತಿಲ್ಲ. ಈಗಿರುವ ಪ್ಲೇಯರ್ಸ್ ಕೂಡ ಇಂಡಸ್ಟ್ರಿಯಲ್ಲಿ ತುಂಬಾ ಕೆಪೆಕ್ಸ್ ಮಾಡ್ತಿದ್ದಾರೆ. ಪಾಲಿಕ್ಯಾಬ್ ಮುಂದಿನ ಐದು ವರ್ಷಗಳಲ್ಲಿ ಆರ್ ಸಾವಿರದಿಂದ ಎಂಟು ಸಾವಿರ ಕೋಟಿ ರೂಪಾಯಿಯ ಕೆಪೆಕ್ಸ್ ಮಾಡೋದಕ್ಕೆ ಪ್ಲಾನ್ ಮಾಡಿದೆ. ಇನ್ನು ಕೆಎಲ್ ಇಂಡಸ್ಟ್ರೀಸ್ ಅಂತ ತಗೊಂಡಾಗ ಮುಂದಿನ ಮೂರರಿಂದ ನಾಲ್ಕು ವರ್ಷಗಳಲ್ಲಿ ತೌಸಂಡ್ ಏಟ್ ಹಂಡ್ರೆಡ್ ಇಂದ ತೌಸಂಡ್ ನೈನ್ ಹಂಡ್ರೆಡ್ ಕ್ರೋರ್ಸ್ ಕೆಪೆಕ್ಸ್ ನ ಪ್ಲಾನ್ ಮಾಡ್ಕೊಂಡಿದೆ. ಇನ್ನು ಆರ್ ಆರ್ ಕೇಬಲ್ ಮುಂದಿನ ಮೂರು ವರ್ಷಗಳಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಕ್ರೋರ್ಸ್ ರೂಪಾಯಿಯ ಕೆಪೆಕ್ಸ್ ಅನ್ನ ಮಾಡೋದಕ್ಕೆ ರೆಡಿ ಇದೆ ನೋಡಿ. ಈಗಿರೋ ಕಂಪನಿಗಳೇ ತುಂಬಾ ಕ್ಯಾಪೆಕ್ಸ್ ಮಾಡ್ತಿದ್ರೆ Aditya Birla Group ನ ತೌಸಂಡ್ ಏಟ್ ಹಂಡ್ರೆಡ್ ಕ್ರೋರ್ಸ್ ಸ್ವಲ್ಪ ಕಮ್ಮಿ ಅನ್ಸುತ್ತೆ. ಆದ್ರೆ ಅಸ್ಲಿ ಪ್ರಶ್ನೆ ಇರೋದು ವೈರ್ಸ್ ಅಂಡ್ ಕೇಬಲ್ಸ್ ಇಂಡಸ್ಟ್ರಿ ಯಾಕಿಷ್ಟು ಲೂಕ್ರೇಟಿವ್ ಆಗ್ತಿದೆ ಅಂತ. ಬೇಸಿಕಲಿ UltraTech Cement ಈ ಸೆಕ್ಟರ್ ನ ಡಿಸ್ರಪ್ಟ್ ಮಾಡೋದಕ್ಕೆ ಸಾಧ್ಯನಾ? ಇದನ್ನೆಲ್ಲ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ರಿಸರ್ಚ್ ಅನ್ನ ಶುರು ಮಾಡ್ಕೊಂಡಿದೀವಿ. ಏನ್ ಅರ್ಥ ಆಯ್ತು ಅದನ್ನ ಡೀಟೇಲ್ಡ್ ಆಗಿ ನಾನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಕೂಡ ಪೆನ್ ಅಂಡ್ ಪೇಪರ್ನ ಇಟ್ಕೊಳ್ಳಿ, ಮುಖ್ಯವಾದ ಅಂಶಗಳನ್ನ ನೋಟ್ ಮಾಡ್ಕೊಳ್ತಾ ಹೋಗಿ. ನಾನು ನಿಮ್ಮ ಚಂದನ ಗೌಡ. ಬನ್ನಿ ಸ್ಪೆಷಲ್ ಸ್ಟೋರಿನ ಶುರು ಮಾಡೋಣ. ನಾನು ಈ ವಿಡಿಯೋನ ಮೂರು ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಿದ್ದೀನಿ. ಮೊದಲು ವೈರ್ಸ್ ಅಂಡ್ ಕೇಬಲ್ ಸೆಕ್ಟರ್ನ ಕಾಸ್ಟ್ ಸ್ಟ್ರಕ್ಚರ್ನ ಅರ್ಥ ಮಾಡ್ಕೊಳ್ಳೋಣ. ಇದರಿಂದ ಸೆಕ್ಟರ್ನ ನೇಚರ್ ಅರ್ಥ ಆಗುತ್ತೆ. ನಂತರ ಇಂಡಸ್ಟ್ರಿಯ ಸ್ಟ್ರಕ್ಚರ್ ಕೂಡ ನಮ್ಗೆ ಗೊತ್ತಾಗತ್ತೆ. ಅಂದ್ರೆ ಆರ್ಗನೈಸ್ಡ್ ಮತ್ತೆ ಅನ್ಆರ್ಗನೈಸ್ಡ್ ಎಷ್ಟಿದೆ, ಹಾಗೇನೆ ಟಾಪ್ ಪ್ಲೇಯರ್ಸ್ ನ ಒಂದು ಮಾರ್ಕೆಟ್ ಶೇರ್ ಎಷ್ಟಿದೆ, ಮತ್ತೆ ಯಾಕೆ ಕೆಲವೇ ಕೆಲವು ಪ್ಲೇಯರ್ಸ್ ಈ ಇಂಡಸ್ಟ್ರಿನ ಡಾಮಿನೇಟ್ ಮಾಡ್ತಿದ್ದಾರೆ. ಕೊನೆಯದಾಗಿ ವೈರ್ಸ್ ಅಂಡ್ ಕೇಬಲ್ಸ್ ಇಂಡಸ್ಟ್ರಿಯಲ್ಲಿ ಅನೌನ್ಸ್ ಮಾಡ್ತಿರೋ ಇನ್ವೆಸ್ಟ್ಮೆಂಟ್ ಹಿಂದಿನ ಲಾಜಿಕ್ ಏನು, ಈ ಸೆಕ್ಟರ್ನಲ್ಲಿ ಯಾಕೆ ಇಷ್ಟೊಂದು ಆಪ್ಟಿಮಿಸಮ್ ಇದೆ, ಇದನ್ನೆಲ್ಲನೂ ಕೂಡ ಡೀಟೇಲ್ಡ್ ಆಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ತುಂಬಾ ಇನ್ಸೈಟ್ಸ್ ಇದೆ, ಕೊನೆವರೆಗೂ ನೋಡಿ, ಆಗ ಮಾತ್ರ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ.
ಇಂಡಸ್ಟ್ರಿಯ ಕಾಸ್ಟ್ ಸ್ಟ್ರಕ್ಚರ್ ಬಗ್ಗೆ ಮಾತಾಡೋದಾದ್ರೆ ನೋಡಿ, ವಯರ್ಸ್ ಅಂಡ್ ಕೇಬಲ್ಸ್ ಪ್ರಾಡಕ್ಟ್ಸ್ ಗಳನ್ನ ನಾವು ಸರಿ ಸುಮಾರು ಐದು ಕ್ಯಾಟಗರೀಸ್ ಆಗಿ ಡಿವೈಡ್ ಮಾಡಬಹುದು. Housing wires, power cables, factory equipments, ಹಾಗೆ ಯೂಸ್ ಆಗೋ ಕಂಟ್ರೋಲ್ ಅಂಡ್ ಇನ್ಸ್ಟ್ರುಮೆಂಟಲ್ ಕೇಬಲ್ಸ್. ಇನ್ನೊಂದು ಮುಖ್ಯವಾಗಿ ಕಮ್ಯುನಿಕೇಶನ್ ಕೇಬಲ್ಸ್ ಮತ್ತೆ ಫ್ಲೆಕ್ಸಿಬಲ್ ಅಂಡ್ ಸ್ಪೆಷಾಲಿಟಿ ಕೇಬಲ್ಸ್. ಇದರಲ್ಲಿ ಹೌಸಿಂಗ್ ವೈರ್ಗೆ ದೊಡ್ಡ ಮಾರ್ಕೆಟ್ ಇದೆ ಅಲ್ವಾ, thirty three percent market share. ಇನ್ನು ಪವರ್ ಕೇಬಲ್ ನಲ್ಲಿ ಗ್ರೋತ್ ಕಾಣ್ತಿದೆ, twenty five percent market share. ಇನ್ನು ರಿನ್ಯೂವಬಲ್ ಎನರ್ಜಿ ಕೆಪಾಸಿಟಿ ಆಡ್ ಆಗ್ತಿರೋದ್ರಿಂದ ಮತ್ತೆ ಅರ್ಬನೈಸೇಷನ್ ಜಾಸ್ತಿ ಆಗ್ತಿರೋದ್ರಿಂದ ಪವರ್ ಕೇಬಲ್ಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಈ ಸಬ್ ಸೆಗ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಯಾಕೆ ಅಂದ್ರೆ ಕಂಪನಿಯ ಸ್ಟ್ರೆಂತ್ ಮತ್ತೆ ವೀಕ್ನೆಸ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈ ತರ ಎರಡು ಎಕ್ಸಾಂಪಲ್ಸ್ ಗಳನ್ನ ನಾವು ನೋಡೋಣ. ಆರ್ ಆರ್ ಕೇಬಲ್ಸ್ ನ ವೈರ್ಸ್ ಮತ್ತೆ ಕೇಬಲ್ಸ್ ನ ನಾವು ನೋಡಿದಾಗ seventy percent revenue wire segment ಇಂದಾನೆ ಬರುತ್ತೆ. ಇನ್ನು ವೈರ್ಸ್ಗೆ ಕೇಬಲ್ಗಿಂತ ಪ್ರಾಫಿಟ್ ಮಾರ್ಜಿನ್ ಕಮ್ಮಿ ಇರತ್ತೆ ಅಲ್ವಾ. ಕೇಬಲ್ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿರುತ್ತೆ ಕೂಡ, ಮತ್ತೆ ಕಸ್ಟಮೈಸ್ ಮಾಡೋದು ಜಾಸ್ತಿ ಇರುತ್ತೆ. ಅದಕ್ಕೆ ಹೈಯರ್ ಮಾರ್ಜಿನ್ ನ ಕಮಾಂಡ್ ಮಾಡಬಹುದು. ಇನ್ನೊಂದು ಎಕ್ಸಾಂಪಲ್ ಅಂತಂದ್ರೆ four hundred K V power cables ನಾವು ನೋಡಿದಾಗ ಇಂಡಿಯಾದಲ್ಲಿ ಮೂರನೇ ಕಂಪನಿ ಅಂದ್ರೆ four hundred K V power cables ಮಾಡೋದು. ಫಿನೋಲ್ಯಾಕ್ಸ್ ಕೇಬಲ್ಸ್, ಕೆಇಐ ಇಂಡಸ್ಟ್ರೀಸ್ ಮತ್ತೆ ಯೂನಿವರ್ಸಲ್ ಕೇಬಲ್ಸ್. ಈ ಕೇಬಲ್ಸ್ ಗಳನ್ನ ನಾವು ನೋಡಿದಾಗ ಲಾಂಗ್ ಡಿಸ್ಟೆನ್ಸ್ ಜಾಸ್ತಿ ಇರೋದ್ರಿಂದ ಅಂಡರ್ ಗ್ರೌಂಡ್ ಪವರ್ ಟ್ರಾನ್ಸ್ಮಿಷನ್ಗೆ ಹೆಲ್ಪ್ ಮಾಡುತ್ತೆ. ಹಾಗೇನೆ ಸರ್ಕಾರ power network over head under ಗ್ರೌಂಡ್ಗೆ convert ಮಾಡೋದಕ್ಕೂ ಸಹ ನೋಡ್ತಾ ಇದೆ. ನಮ್ ತಲೆ ಮೇಲೆ ತೂಗಾಡ್ತಿರೋ ಎಲ್ಲಾ ವೈರ್ಸ್ ಗಳನ್ನ ಅಂಡರ್ ಗ್ರೌಂಡ್ಗೆ ಹಾಕ್ತಾರೆ ನೋಡಿ. ಇದರಿಂದ ಫಿನೋಲೆಕ್ಸ್ ಆಗಿರ್ಬೋದು, ಕೆಇಐ ಮತ್ತೆ ಯೂನಿವರ್ಸಲ್ ಕೇಬಲ್ಸ್ಗೆ ಲಾಭನೂ ಕೂಡ ಆಗತ್ತೆ. ಕೆಲವು ಸ್ಪೆಷಲೈಸ್ಡ್ ಕೇಬಲ್ಸ್ ಅನ್ನ ಬಿಟ್ರೆ ಕೇಬಲ್ ಫ್ಯಾಕ್ಟರಿಗಳು ಫಂಜಿಬಲ್ ಆಗಿರುತ್ತೆ. ಕಂಪನಿಗೆ ಯಾವ ಟೈಪ್ ಕೇಬಲ್ ಡಿಮ್ಯಾಂಡ್ ಬರುತ್ತೋ ಅದನ್ನ ಫ್ಯಾಕ್ಟರಿಯಲ್ಲಿ ಪ್ರೊಡ್ಯೂಸ್ ಮಾಡ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಪ್ರೊಸೆಸ್ನ ನಾವು ನೋಡಿದಾಗ ಒಂದೇ ತರ ಇರೋದ್ರಿಂದ ಕಂಪನಿಗಳ ಕಾಸ್ಟ್ ಸ್ಟ್ರಕ್ಚರ್ ಕೂಡ ಒಂದೇ ತರ ಇರುತ್ತೆ. ಕಂಪನಿಗಳ ಓವರ್ ಆಲ್ ಕಾಸ್ಟ್ ಅಲ್ಲಿ ನಾವು ನೋಡ್ತಿದೀವಿ ಅಂತಂದ್ರೆ ಸೆವೆಂಟಿ ಫೈವ್ ಇಂದ ಏಯ್ಟಿ ಪರ್ಸೆಂಟ್ ಇರುತ್ತೆ, ಅಂದ್ರೆ ರಾ ಮೆಟೀರಿಯಲ್ ಕಾಸ್ಟ್. ಅದರಲ್ಲಿ ಕಾಪರ್ ಮತ್ತೆ ಅಲ್ಯೂಮಿನಿಯಂ ಮುಖ್ಯವಾಗಿರುತ್ತೆ. ಎರಡು ಬಗ್ಗೆನೂ ಕೂಡ ಒಂದೊಂದಾಗಿ ನೋಡ್ಕೊಂಬರೋಣ. ವೈರ್ಸ್ ಮತ್ತೆ ಕೇಬಲ್ಸ್ ಅಲ್ಲಿ ನಾವು ನೋಡಿದಾಗ copper raw material cost fifty five to sixty percent ಇರುತ್ತೆ. ಕಾಪರ್ ಎಲೆಕ್ಟ್ರಿಸಿಟಿ ಕಂಡಕ್ಟ್ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ ಕೂಡ, ಅದಕ್ಕೆ ಅದನ್ನ ಯೂಸ್ ಮಾಡ್ತಾರೆ. ಕಾಪರ್ ಬೆಲೆ ತುಂಬಾ ವಾಲಟೈಲ್ ಆಗಿರುತ್ತೆ. ಇದರ ಎಫೆಕ್ಟ್ ವೈರ್ ಮತ್ತು ಕೇಬಲ್ ಕಂಪನಿಗಳ ಶೇರ್ ಪ್ರೈಸ್ ಮೇಲೆ ಬೀಳುತ್ತೆ. ಇನ್ನು ಲಾಸ್ಟ್ ಇಯರ್ ಒಂದು ಹೆಡ್ಲೈನ್ ಅನ್ನ ನಾವು ನೋಡಿದಾಗ ಪಾಲಿಕ್ಯಾಬ್ ಆರ್ ಆರ್ ಕೇಬಲ್ ಮತ್ತೆ ಶೇರ್ ಪ್ರೈಸ್ ಕಾಪರ್ ಪ್ರೈಸ್ ನ ಅಂದ್ರೆ ವಾಲಟಿಲಿಟಿಯಿಂದ ಕಷ್ಟ ಅನುಭವಿಸ್ತಾ ಇತ್ತು. ಹಾಗಿದ್ರೆ ಕಾಪರ್ ಪ್ರೈಸ್ ಯಾಕೆ ಚೇಂಜ್ ಆಗ್ತಿರುತ್ತೆ ನೋಡಿ. ಇಲ್ಲಿ ಕಾಪರ್ಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ ಅಂತ ಗೊತ್ತಾಗತ್ತೆ. ಆದ್ರೆ ನಮ್ಮ ಡೊಮೆಸ್ಟಿಕ್ ಪ್ರೊಡಕ್ಷನ್ ಸರಿ ಇಲ್ಲ, ಅದಕ್ಕೆ ನಾವು ಬೇರೆ ಕಡೆಯಿಂದ ಅದನ್ನ ತರಿಸ್ಕೊಳ್ಬೇಕು. ಬಿಸ್ನೆಸ್ ಸ್ಟ್ಯಾಂಡರ್ಡ್ ಆರ್ಟಿಕಲ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಒಂಬತ್ತು ತಿಂಗಳಲ್ಲಿ ನಾವು ನೋಡಿದಾಗ ಇಂಡಿಯಾದಲ್ಲಿ ಕಾಪರ್ಗೆ ಟೋಟಲ್ ಡಿಮ್ಯಾಂಡ್ ಆರು ಲಕ್ಷದ ನಲವತ್ನಾಲ್ಕು ಸಾವಿರ ಟನ್ ಇತ್ತು. ಅದರಲ್ಲಿ ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಟನ್ ಮಾತ್ರ ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡ್ತಿದ್ರು. ನಮ್ಗೆ ಸ್ವಲ್ಪ ಕಾಪರ್ ಇಂಪೋರ್ಟ್ ಮಾಡ್ಬೇಕಾಗತ್ತೆ ಅಂತಾನು ಕೂಡ ಅನ್ಕೊಂಡಿದ್ರು ನೋಡಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ನಾವು ನೋಡಿದಾಗ ಇಂಡೋನೇಷ್ಯಾದ ಕಾಪರ್ನ ದೊಡ್ಡ ಸಪ್ಲೈಯರ್ ಆಗಿತ್ತು. ಆದ್ರೆ ಇಂಡೋನೇಷ್ಯಾ ರಫ್ತನ್ನ ಕಮ್ಮಿ ಮಾಡೋದಕ್ಕೆ ಶುರು ಮಾಡ್ತು ಕೂಡ. ಅದಕ್ಕೆ ಅವರು ಅವರ ಕಂಟ್ರಿಯಲ್ಲಿ ರಾ ಮೆಟೀರಿಯಲ್ ಬದಲಿಗೆ ವ್ಯಾಲ್ಯೂ ಆಡೆಡ್ ಕಾಪರ್ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದೆ. ಅದಕ್ಕೆ ನಾವು ಚೀಲಿಯಿಂದ ಜಾಸ್ತಿ ತರ್ಸೋದಕ್ಕೇನೆ ಶುರು ಮಾಡ್ಕೊಂಡಿದೀವಿ. ಇನ್ನು ಟೇಬಲ್ ಸ್ಕ್ರೀನ್ ಶಾಟ್ ನ ನೋಡ್ಕೊಂಡು ಚೀಲಿಯಿಂದ ಇಂಪೋರ್ಟ್ ಗ್ರೋತ್ ಎಷ್ಟಿದೆ ಅಂತ ಗೊತ್ತಾಗತ್ತೆ ನೋಡಿ. ಇನ್ನು ರಿಫೈನ್ಡ್ ಕಾಪರ್ ಬಗ್ಗೆ ನಾವು ಮಾತಾಡೋದಾದ್ರೆ ಅದನ್ನ ಜಾಸ್ತಿ ಜಪಾನ್ ಇಂದ ಇಂಪೋರ್ಟ್ ಮಾಡ್ಕೊಳ್ತೀವಿ, ಸುಮಾರು ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್. ನಾವು ಯಾವಾಗ್ಲೂ ಕೂಡ ಕಾಪರ್ ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ನೋಡ್ಬೇಕಾದ್ರೆ ವೇದಾಂತದ ಒಂದು ಸ್ಟೆರ್ಲೈಟ್ ಕಾಪರ್ ಸ್ಮೆಲ್ಟರ್ ಮುಚ್ಚದಾಗಿಂದನೂ ಕೂಡ ನಮ್ಮ ಇಂಪೋರ್ಟ್ ಜಾಸ್ತಿ ಆಯ್ತು. ಆದ್ರೆ ಇದಕ್ಕೆ ಪರಿಹಾರ ಸಿಗ್ಬೋದು ಅಂತಾನೂ ಕೂಡ ಅನ್ಕೊಂಡಿದ್ರು. ಅದಾನಿ ಮೂಂದ್ರದಲ್ಲಿ one point two billion dollar copper plant setup ಮಾಡ್ತಿದ್ದಾರೆ ಕೂಡ. ಇದರ ಕೆಪಾಸಿಟಿ ಐದು ಲಕ್ಷ ಮೆಟ್ರಿಕ್ ಟನ್ ಇದೆ. ಗಣಿ ಸಚಿವಾಲಯ ಪ್ರಕಾರ ಗೌತಮ್ ಅದಾನಿ ಅವರ ಹೊಸ ಕಾಪರ್ ಸ್ಮೆಲ್ಟರ್ ಕೆಪಾಸಿಟಿ ಹೆಚ್ಚಿದ್ರೆ ಇಂಡಿಯಾ ರಿಫೈನ್ಡ್ ಕಾಪರ್ಗೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ತಪ್ಪತ್ತೆ ಅಂತ. ಇದರಿಂದ ವೈರ್ಸ್ ಮತ್ತು ಕೇಬಲ್ಸ್ ಇಂಡಸ್ಟ್ರಿಗೆ ಕಾಪರ್ ಪ್ರೈಸ್ ನಲ್ಲಿ ಸ್ಟೆಬಿಲಿಟಿ ಕೂಡ ಸಿಗ್ಬೋದು. ಈಗ ಇನ್ನೊಂದು ರಾ ಮೆಟೀರಿಯಲ್ಗೆ ಹೋಗೋಣ, ಅದು ಅಲ್ಯೂಮಿನಿಯಂ. ವೈರ್ಸ್ ಮತ್ತೆ ಕೇಬಲ್ಸ್ ಕಂಪನಿಗಳಿಗೆ ಅಲ್ಯೂಮಿನಿಯಂ ರಾ ಮೆಟೀರಿಯಲ್ ಕಾಸ್ಟ್ ನ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಆಗಿರ್ಸತ್ತೆ. ನೋಡಿ, ಇಂಡಿಯಾ ಪ್ರಪಂಚದಲ್ಲಿ ಎರಡನೇ ಅತಿ ದೊಡ್ಡ ಅಲ್ಯೂಮಿನಿಯಂ ಉತ್ಪಾದಕ ಅಲ್ವಾ? ಆದ್ರೆ ನಾವೇ ಮೂರನೇ ಅತಿ ದೊಡ್ಡ ಕನ್ಸ್ಯೂಮರ್ ಕೂಡ ಆಗಿದ್ದೀವಿ. ಅದಕ್ಕೆ ಅಲ್ಯೂಮಿನಿಯಂ ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಅಥವಾ ಇಂಪೋರ್ಟ್ ಮಾಡ್ಬೇಕಾದ್ರೆ ಎರಡನ್ನೂ ಕೂಡ ಮಾಡ್ತೀನಿ ಅಂತಾನೆ ಇರ್ತಿರ್ತೀವಿ. ನೋಡಿ, ನಮ್ಮ ಒಂದು ಎಕ್ಸ್ಪೋರ್ಟ್ ನಾವು ನೋಡಿದಾಗ ಸುಮಾರು ಏಳು ಸಾವಿರದ ಆರ್ನೂರ ಮಿಲಿಯನ್ ಡಾಲರ್ಸ್ ಇದೆ. ಅಂದ್ರೆ ಇಂಪೋರ್ಟ್ ನ ನೋಡ್ತಿದೀವಿ ಅಂತಂದ್ರೆ ಸುಮಾರು ಆರ್ ಸಾವಿರದ ಎಂಟುನೂರು ಡಾಲರ್ ಇದೆ. ಯು ಎಸ್ ಇಂದ ಜಾಸ್ತಿ ಇಂಪೋರ್ಟ್ ಮಾಡ್ತೀವಿ, ಸುಮಾರು ಸೆವೆಂಟೀನ್ ಪರ್ಸೆಂಟ್. ಅಲ್ಯೂಮಿನಿಯಂನ ದೊಡ್ಡ ಯೂಸ್ ಕೇಸ್ ನ ನಾವು ನೋಡಿದಾಗ ಎಲೆಕ್ಟ್ರಿಕಲ್ ಸೆಕ್ಟರ್ ನಲ್ಲಿ ಇದೆ, ಅಂದ್ರೆ ಸುಮಾರು ಫಾರ್ಟಿ ಏಟ್ ಪರ್ಸೆಂಟ್. ಹಾಗಾಗಿ ಅಲ್ಯೂಮಿನಿಯಂ ಪ್ರೈಸ್ ಚೇಂಜ್ ಆದ್ರೆ ವೈರ್ ಮತ್ತೆ ಕೇಬಲ್ಸ್ ಬೆಲೆನೂ ಕೂಡ ಚೇಂಜ್ ಆಗುತ್ತೆ. ಬೇರೆ ಕಂಪನಿಗಳಿಗೂ ಕೂಡ ಇದು ಅಪ್ಲೈ ಆಗತ್ತೆ ನೋಡಿ. ಕಾಸ್ಟ್ ನ ಒಂದು ಲಿಮಿಟ್ ವರೆಗೂ ಮಾತ್ರ ಕಂಟ್ರೋಲ್ ಮಾಡ್ಬೋದು. ಖರ್ಚು ಕಮ್ಮಿ ಮಾಡೋದು ಅಷ್ಟು ಈಸಿ ಅಲ್ಲ. ಅದಕ್ಕೆ ಕಂಪನಿಗಳು ಕಾಂಪೀಟ್ ಮಾಡೋದು ಹೇಗೆ ಹೇಳಿ? ಅವರ ಒಂದು ಮಾರ್ಕೆಟ್ ಶೇರ್ ಹೇಗೆ ಜಾಸ್ತಿ ಮಾಡ್ಕೊಳ್ತಾರೆ ಅನ್ನೋದು ಖಂಡಿತವಾಗ್ಲೂ ಇಂಪಾರ್ಟೆಂಟ್. ಡಿಸ್ಟ್ರಿಬ್ಯೂಷನ್ ಮತ್ತೆ ಬ್ರ್ಯಾಂಡಿಂಗ್ ಮೂಲಕ ಈ ಒಂದು ಕಂಪನಿಯ ಒಂದು ಮಾರಾಟ ಏನಿರುತ್ತೆ ಅದು ಚೆನ್ನಾಗಿ ನಡೆಯುತ್ತೆ. ಇದನ್ನ ಮುಂದಿನ ಭಾಗದಲ್ಲಿ ಡೀಟೇಲ್ಡ್ ಆಗಿ ನೋಡೋಣ ಬನ್ನಿ. ಇಂಡಿಯಾದ ವೈರ್ಸ್ ಮತ್ತೆ ಕೇಬಲ್ ಇಂಡಸ್ಟ್ರಿ ಸ್ಟ್ರಕ್ಚರ್ ಯಾವ ರೀತಿ ಇದೆ ನೋಡಿ. ವೈರ್ ಮತ್ತೆ ಕೇಬಲ್ ಕಂಪನಿಗಳು ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಮತ್ತೆ ಬ್ರ್ಯಾಂಡ್ ಬಿಲ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಲ್ವಾ? ಕೆಇಐ ಇಂಡಸ್ಟ್ರೀಸ್ ನ ಚೇರ್ಮನ್ ಅನಿಲ್ ಗುಪ್ತಾ ಅವರ ಪ್ರಕಾರ ಇಲ್ಲಿ ಸಾವಿರಾರು ಗ್ರಾಹಕರು ಇದ್ದಾರೆ. ಇದು ಸಿಮೆಂಟ್ ತರ ಖಂಡಿತವಾಗ್ಲೂ ಅಲ್ಲ. ನೀವು ಕೆಲವೇ ಡಿಸ್ಟ್ರಿಬ್ಯೂಟರ್ಗೆ ಮಾರಾಟ ಮಾಡಿ ಅವರು ಮುಂದೆ ಮಾರಾಟ ಖಂಡಿತವಾಗ್ಲೂ ಇದನ್ನ ನೀಟಾಗಿ ಮಾಡ್ಕೊಡ್ತಾರೆ. ಇಲ್ಲಿ ಬಿಸ್ನೆಸ್ ಜಾಸ್ತಿ, ಹಾಗೇನೆ ಬಿ ಟು ಬಿ ಕೂಡ ಆಗಿರತ್ತೆ. ಅದಕ್ಕೆ ಗ್ರಾಹಕರೊಂದಿಗೆ ಡೈರೆಕ್ಟ್ ರಿಲೇಷನ್ ಇಟ್ಕೊಳ್ಬೇಕು. ಕನಿಷ್ಠ ಹದಿನೈದರಿಂದ ಇಪ್ಪತ್ತು ವರ್ಷ ನಾವು ನೋಡ್ತಿದೀವಿ ಅಂತಂದ್ರೆ ಫೋಕಸ್ ಮಾಡದೆ ಯಾವ ಕಂಪನಿನೂ ಕೂಡ ಈ ಜಾಗದಲ್ಲಿ ಡಾಮಿನೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಕನಿಷ್ಠ ಪಕ್ಷ ಇಪ್ಪತ್ತು ವರ್ಷ ನಿಮ್ಮ ಒಂದು ಶ್ರಮನ ಈ ಒಂದು ಫೀಲ್ಡ್ ಅಲ್ಲಿ ಹಾಕ್ಬೇಕಾಗತ್ತೆ. ಈ ಪ್ರಾಡಕ್ಟ್ ಲೈಫ್ ಟೈಮ್ ಯೂಸ್ಗೆ ಮಾಡಿರೋದ್ರಿಂದ ಕಸ್ಟಮರ್ ರಿಟೆನ್ಷನ್ ಮತ್ತೆ ರಿಪೀಟ್ ಸೇಲ್ಸ್ ಕಮ್ಮಿ ಇರತ್ತೆ. ಅದಕ್ಕೆ ಬಿ ಟು ಸಿ ಮಾರ್ಕೆಟ್ಗಿಂತ ಮಾರ್ಕೆಟಿಂಗ್ ಕಂಪನಿಗಳಿಗೆ ಅಷ್ಟೇನು ಕೂಡ ಲಾಭ ಇರಲ್ಲ. ಹಾಗೆಯೇ ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಬಿಲ್ಡ್ ಮಾಡೋದ್ರಿಂದ ಮಾತ್ರ ಇಲ್ಲಿ ಲಾಭ ಸಿಗೋಕೆ ಸಾಧ್ಯ. ಲೀಡಿಂಗ್ ಬ್ರ್ಯಾಂಡ್ಸ್ಗೆ ಎಲೆಕ್ಟ್ರಿಷಿಯನ್ಸ್ ಆಗಿರ್ಬೋದು ಮತ್ತೆ ರಿಟೇಲ್ ಔಟ್ಲೆಟ್ಸ್ ಮತ್ತೆ ಡೀಲರ್ಸ್ಗಳ ದೊಡ್ಡ ನೆಟ್ವರ್ಕ್ ಇದೆ. ಉದಾಹರಣೆಗೆ ಪಾಲಿಕ್ಯಾಬ್ ಕೆಇಐ ಇಂಡಸ್ಟ್ರೀಸ್ ಎರಡು ಲಕ್ಷಕ್ಕೂ ಹೆಚ್ಚು ಎಲೆಕ್ಟ್ರಿಷಿಯನ್ಸ್ ಅನ್ನ, ಅಂದ್ರೆ two point two lakhs retail outlets ಮತ್ತೆ ಆರು ಸಾವಿರ ಪ್ಲಸ್ ಡೀಲರ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಎಲೆಕ್ಟ್ರಿಷಿಯನ್ಗಳು ಇಲ್ಲಿ ತುಂಬಾ ಮುಖ್ಯವಾದ ಲಿಂಕ್ ಅನ್ನ ಇಟ್ಕೊಂಡಿರ್ತಾರೆ. ಅಂದ್ರೆ ಅವರೇ ಪ್ರಾಡಕ್ಟ್ ಸೆಲೆಕ್ಟ್ ಮಾಡೋದಕ್ಕೆ ಇನ್ಫ್ಲುಯೆನ್ಸ್ ಮಾಡೋದು. ಅದಕ್ಕೆ ಕಂಪನಿಗಳು ಎಲೆಕ್ಟ್ರಿಷಿಯನ್ಗಳಿಗೆ ಲಾಯಲ್ಟಿ ಪಾಯಿಂಟ್ಸ್ ಅನ್ನು ಕೂಡ ಕೊಡ್ತಾರೆ. ಇನ್ನು ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ಸ್ ಅನ್ನ ಮಾಡ್ತಾರೆ. ಪಾಲಿಕ್ಯಾಬ್ ಹತ್ರ ನಾವು ನೋಡಿದಾಗ ಎಕ್ಸ್ಪರ್ಟ್ಸ್ ಆಪ್ ಕೂಡ ಇದೆ. ಅದರಿಂದ ಎಲೆಕ್ಟ್ರಿಷಿಯನ್ಗಳು ಲಾಯಲ್ಟಿ ಪಾಯಿಂಟ್ಸ್ ಅನ್ನ ರಿಡೀಮ್ ಮಾಡ್ಕೊಳ್ಬಹುದು. ಇಲ್ಲಿಗೆ ವಿಷಯ ಮುಗ್ದಿಲ್ಲ. ವೈರ್ಸ್ ಮತ್ತೆ ಕೇಬಲ್ ಸೆಕ್ಟರ್ಸ್ ನಲ್ಲಿ ಸರ್ಟಿಫಿಕೇಶನ್ಸ್ ಮತ್ತೆ ಲೈಸೆನ್ಸಿಂಗ್ ರಿಕ್ವೈರ್ಮೆಂಟ್ಸ್ ಕೂಡ ಜಾಸ್ತಿ ಇರುತ್ತೆ. ಬಹುಶಃ ಅದಕ್ಕೆ ಅನ್ಸುತ್ತೆ ಇಂಡಸ್ಟ್ರಿ ಜಾಸ್ತಿ ಫ್ರಾಗ್ಮೆಂಟೆಡ್ ಆಗಿದೆ. ಯಾವುದೇ ಒಬ್ಬ ಪ್ಲೇಯರ್ಗೆ ಟ್ವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಮಾರ್ಕೆಟ್ ಶೇರ್ ಇಲ್ಲ. ಅನ್ಆರ್ಗನೈಸ್ಡ್ ಪ್ಲೇಯರ್ಸ್ಗೆ ಥರ್ಟಿ ಪರ್ಸೆಂಟ್ ಮಾರ್ಕೆಟ್ ಶೇರ್ ಇದೆ. ಹಾಗೆ ಅನ್ಆರ್ಗನೈಸ್ಡ್ ಅಲ್ಲೂ ಕೂಡ forty three percent market share ನಾನೂರು ಚಿಕ್ಕ ಚಿಕ್ಕ ಕಂಪನಿಗಳ ನಡುವೆ ಹಂಚ್ ಹೋಗಿದೆ. ಇಂತಹ ಮಾರ್ಕೆಟ್ಗೆ ಎಂಟ್ರಿ ತಗೊಂಡು ಅಲ್ಟ್ರಾಟೆಕ್ ಸಿಮೆಂಟ್ಗೆ ಏನ್ ಲಾಭ ಹೇಳಿ? Aditya Birla Group ಈ ಮಾರ್ಕೆಟ್ ನಲ್ಲಿ ಏನನ್ನ ನೋಡ್ತಾ ಇದೆ? Aditya Birla Group ಈ ಮಾರ್ಕೆಟ್ಗೆ ಎಂಟರ್ ಆಗೋದಕ್ಕೆ ಮೂರು ಕಾರಣಗಳು ಕಾಣ್ತಿದೆ. ಒಂದು, ಸೆಕ್ಟರ್ ಬೇಗ ಬೆಳೆಯತ್ತೆ. ಎರಡು, ಸೆಕ್ಟರ್ ಅನ್ಆರ್ಗನೈಸ್ಡ್ ನಿಂದ ಆರ್ಗನೈಸ್ಡ್ ಕಡೆಗೆ ಹೋಗ್ತಿದೆ. ಮೂರನೇದು, ವೈರ್ಸ್ ಮತ್ತೆ ಕೇಬಲ್ಸ್ ನಲ್ಲಿ ಆರ್ ಒ ಸಿ ಇ ತುಂಬಾ ಚೆನ್ನಾಗಿದೆ. ಒಂದೊಂದಾಗೆ ನೋಡ್ಕೊಂಬರೋಣ. ಇನ್ವೆಸ್ಟ್ ಮಾಡೋದಕ್ಕಾದ್ರೂ ಕಾರಣಗಳೇನು? ಸೆಕ್ಟರ್ ನಲ್ಲಿ ಇರೋ ಒಂದು ಆಪರ್ಚುನಿಟೀಸ್ ಗಳನ್ನ ನಾವು ನೋಡಿದಾಗ ಪಾಲಿಕ್ಯಾಬ್ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ನಡುವೆ ಅರ್ನಿಂಗ್ ರಿಪೋರ್ಟ್ ಅನ್ನ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡಿದೆ. ಇಂಡಿಯಾದ ಪ್ರೈವೇಟ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗಿದೆ ಅಂತ ಇಲ್ಲಿ ಗೊತ್ತಾಗತ್ತೆ. ಅದು ಜಿ ಡಿ ಪಿಯ ಫೋರ್ಟೀನ್ ಪರ್ಸೆಂಟ್ ಇಂದ ಟ್ವೆಂಟಿ ಪರ್ಸೆಂಟ್ ವರ್ಗು ಕೂಡ ಜಾಸ್ತಿ ಆಗ್ಬೋದು. ಇನ್ನು ರಿಯಲ್ ಎಸ್ಟೇಟ್ ಸೆಕ್ಟರ್ ಕೂಡ ತುಂಬಾ ವರ್ಷಗಳಿಂದ ಚೆನ್ನಾಗಿ ನಡೀತಿದೆ. ಅದು ಎರಡ್ ಸಾವಿರದ ಮೂವತ್ತರವರೆಗೂ ಕೂಡ ಒಂದು ಟ್ರಿಲಿಯನ್ ಡಾಲರ್ ಆಗ್ಬೋದು. ಎರಡ್ ಸಾವಿರದ ಮೂವತ್ನಾಲ್ಕರವರೆಗೆ ನಾವು ತಗೊಂಡಾಗ one point five trillion dollar ಅನ್ನ ತಲುಪತ್ತೆ. ಅಂದ್ರೆ ಅರ್ಬನೈಸೇಷನ್ ಕೂಡ ಚೆನ್ನಾಗಿ ಬೆಳೀತಿದೆ ಅಂತ. ತುಂಬಾ ಗ್ಲೋಬಲ್ ಕೆಪಾಸಿಟಿ ಸೆಂಟರ್ಸ್ಗಳು ಕೂಡ ಕನ್ಸ್ಟ್ರಕ್ಷನ್ಸ್ ಆಗಲಿಕ್ಕಿದೆ. ಅಂದ್ರೆ ಎನರ್ಜಿ ಆಗಿರ್ಬೋದು, ಮೊಬಿಲಿಟಿ ಆಗಿರ್ಬೋದು, ಡಿಫೆನ್ಸ್ ಮತ್ತೆ ಎಕ್ಸ್ಪ್ಲೋರೇಷನ್ ಎಲ್ಲನೂ ಕೂಡ ಈ ಸೆಕ್ಟರ್ಗಳನ್ನ ಬೇಗ ಬೆಳೆಯೋದಕ್ಕೆ ಒಂದು ಚಾನ್ಸ್ ಅನ್ನ ಕೊಡ್ತಾ ಇದೆ. ಈ ಸೆಕ್ಟರ್ಸ್ಗೆ ವೈರ್ಸ್ ಮತ್ತೆ ಕೇಬಲ್ಸ್ ತುಂಬಾ ಮುಖ್ಯವಾದ ವಸ್ತು ಅಲ್ವಾ? ಇಂಡಿಯಾದ ರಿಯಲ್ ಜಿ ಡಿ ಪಿ growth ನಾವು ನೋಡಿದಾಗ ಒನ್ ಪಾಯಿಂಟ್ ಫೈವ್ ಎಕ್ಸ್ ಇಂದ ಟೂ ಎಕ್ಸ್ ಸ್ಪೀಡ್ ನಲ್ಲಿ ವೈರ್ಸ್ ಮತ್ತೆ ಕೇಬಲ್ ಸೆಕ್ಟರ್ ಬೆಳೆಯುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಗ್ಲೋಬಲಿ ಕೂಡ ಈ ಸೆಕ್ಟರ್ ಸ್ಟ್ರಾಂಗ್ ಗ್ರೋತ್ ಅನ್ನ ನೋಡ್ತಿದೆ. ಇಂಟರ್ನ್ಯಾಷನಲಿ ನಾವು ನೋಡಿದಾಗ ಈ industry seven point five percent C A G R ನಲ್ಲಿ ಬೆಳೀತಾ ಇದೆ. ಮತ್ತೆ ಎರಡ್ ಸಾವಿರದ ಮೂವತ್ತನೇ ಇಸ್ವಿಯಲ್ಲಿ ನಾವು ನೋಡಿದಾಗ ಡಾಲರ್ ಆಗುತ್ತೆ ಅಂತ ಅಂದಾಜಿಸಿದ್ದಾರೆ. ಅದರಿಂದ ಎಕ್ಸ್ಪೋರ್ಟ್ಸ್ ಕೂಡ ಇಂಟ್ರೆಸ್ಟಿಂಗ್ ಆಪರ್ಚುನಿಟಿ ಆಗಿದೆ. ಈ ದಿನಾಂಕದ ಪ್ರಕಾರ ವೈರ್ ಅಂಡ್ ಕೇಬಲ್ಸ್ ಇಂಡಸ್ಟ್ರಿಯಲ್ಲಿ ಆರ್ ಆರ್ ಕೇಬಲ್ನ ಎಕ್ಸ್ಪೋರ್ಟ್ಸ್ ಮಾತ್ರ ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಇದೆ ನೋಡಿ. ಕೆ ಇ ಐ ಇಂಡಸ್ಟ್ರಿಯಲ್ಲಿ ನಾವು ನೋಡಿದಾಗ ಥರ್ಟೀನ್ ಪರ್ಸೆಂಟ್ ರೆವಿನ್ಯೂ ಎಕ್ಸ್ಪೋರ್ಟ್ಸ್ ಇಂದಾನೆ ಬರುತ್ತೆ. ಮತ್ತೆ ಪಾಲಿಕ್ಯಾಬ್ ಇಂಡಿಯಾದ ರೆವಿನ್ಯೂನು ಕೂಡ ನೋಡಿದಾಗ ಬರೀ ಏಟ್ ಪರ್ಸೆಂಟ್ ಇದೆ. ಈ ಆಪರ್ಚುನಿಟಿನ ಸೀರಿಯಸ್ ಆಗಿ ತಗೋಬೇಕು. ಅದಕ್ಕೆ Polycab exports ten percent revenue ಮಾಡ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಿದೆ. ಅದಕ್ಕೆ ಐದು ವರ್ಷದಲ್ಲಿ ಆರ್ ಸಾವಿರದಿಂದ ಎಂಟು ಸಾವಿರ ಕೋಟಿಯನ್ನ ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೂ ಸಹ ಪ್ಲಾನ್ ಇದೆ. ಇದರಿಂದ ಅಸೆಟ್ ಟರ್ನ್ ಓವರ್ ಕೂಡ ಜಾಸ್ತಿ ಆಗುತ್ತೆ ಅಲ್ವಾ? ಅಂದ್ರೆ ಆವರೇಜ್ ಬೇಸಿಸ್ ಅಲ್ಲಿ ನಾವು ನೋಡಿದಾಗ ಫೋರ್ ಎಕ್ಸ್ ರಿಂದ ಫೈವ್ ಎಕ್ಸ್ ಗ್ರೋತ್ ಸಿಗತ್ತೆ. ಅಂದ್ರೆ ಅವರು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿದ್ರೆ ರೆವಿನ್ಯೂ ನಾಲ್ಕು ಸಾವಿರದಿಂದ ಐದು ಸಾವಿರ ಕೋಟಿಗಿಂತ ಜಾಸ್ತಿ ಆಗತ್ತೆ ನೋಡಿ. ಸ್ಕ್ರೀನ್ ಮೇಲೆ ಬೇರೆ ಬೇರೆ ಕಂಪನಿಗಳ ಅಸೆಟ್ ಟರ್ನ್ ಓವರ್ ರೇಷಿಯೋ ಇದೆ. ಸೇಲ್ಸ್ ಯೂಶಲಿ ಕೆಪೆಕ್ಸ್ ನ ಟೂ ಎಕ್ಸ್ ಟೂ ಇಂದ ತ್ರೀ ಎಕ್ಸ್ ವರೆಗೂ ಕೂಡ ಇರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಇದು first reason. Market size grow ಆಗ್ತಿದೆ ಕೂಡ. ಹಾಗೆ ತುಂಬಾ ಕೆಪೆಕ್ಸ್ ಹೆವಿ ಪ್ರಾಜೆಕ್ಟ್ಸ್ ಬರೋದ್ರಿಂದ ಈ ಕಂಪನಿಗಳ ಗ್ರೋತ್ ಕೂಡ ಜಾಸ್ತಿ ಆಗ್ತಿದೆ. ಮಾರ್ಕೆಟ್ ಸೈಜ್ ಏನಾದ್ರೂ ಗ್ರೋ ಆದ್ರೆ ಮಾತ್ರ ಈ ಇಂಡಸ್ಟ್ರಿಗೆ ಲಾಭ ಆಗೋದಿಲ್ಲ. ಇಲ್ಲಿ ಇರುವಂತ ಮಾರ್ಕೆಟ್ಸ್ಗೆ ಅನ್ಆರ್ಗನೈಸ್ಡ್ ಕಡೆ ಶಿಫ್ಟ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲಿರೋ ಒಂದು ಬ್ರ್ಯಾಂಡ್ಗಳೆಲ್ಲ ಏನಿದೆ, ಇದನ್ನ ದೊಡ್ಡದಾಗಿ ಬ್ರ್ಯಾಂಡಿಂಗ್ ಮಾಡೋದಕ್ಕೂ ಸಹ ಹೆಲ್ಪ್ ಆಗುತ್ತೆ. ಬಿರ್ಲಾಸ್ಗೆ ಈ ಮಾರ್ಕೆಟ್ಗೆ ಎಂಟರ್ ಆಗೋದಕ್ಕೆ ಇದು ಸೆಕೆಂಡ್ ಬಿಗ್ ರೀಸನ್. ಅನ್ಆರ್ಗನೈಸ್ಡ್ ಇಂದ ಆರ್ಗನೈಸ್ಡ್ಗೆ ಆದಂತ ಬದಲಾವಣೆ ಆದ್ರೂ ಏನು? ಕಳೆದ ಕೆಲವು ವರ್ಷಗಳಿಂದ ವೈರ್ಸ್ ಮತ್ತೆ ಕೇಬಲ್ ಸೆಕ್ಟರ್ನಲ್ಲಿ ಅನ್ಆರ್ಗನೈಸ್ಡ್ ನಿಂದ ಆರ್ಗನೈಸ್ಡ್ ಕಡೆಗೆ ಹೋಗ್ತಿದೆ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ನೋಡಿದಾಗ ಸುಮಾರು ಫಾರ್ಟಿ ಪರ್ಸೆಂಟ್ ಮಾರ್ಕೆಟ್ ಅನ್ಆರ್ಗನೈಸ್ಡ್ ಆಗಿತ್ತು. ಇವತ್ತಿಗೆ ಇದು ಥರ್ಟಿ ಪರ್ಸೆಂಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೇಳನೇ ಫೈನಾನ್ಷಿಯಲ್ ಇಯರ್ನಲ್ಲಿ ಅನ್ಆರ್ಗನೈಸ್ಡ್ ಸೆಕ್ಟರ್ ಬರೀ ಟ್ವೆಂಟಿ ಪರ್ಸೆಂಟ್ ಆಗಿರುತ್ತೆ ಮತ್ತೆ ಆರ್ಗನೈಸ್ಡ್ ಏಯ್ಟಿ ಪರ್ಸೆಂಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದಾರೆ. ಜನರು ಸೇಫ್ಟಿ ಮತ್ತೆ ಕ್ವಾಲಿಟಿ ಬಗ್ಗೆ ಜಾಸ್ತಿ ಕಾಳಜಿ ವಹಿಸ್ತಿದ್ದಾರೆ ಅಂತ ಇಲ್ಲಿ ಗೊತ್ತಾಗತ್ತೆ. ಹಾಗೆ ಮಾರ್ಕೆಟ್ ಅಲ್ಲಿ ನಾವು ನೋಡಿದಾಗ ಇನೋವೇಷನ್ ಕೂಡ ಜಾಸ್ತಿ ಆಗ್ತಿದೆ. ಮತ್ತೆ ಟೆಕ್ನಿಕಲ್ ರೆಗ್ಯುಲೇಷನ್ಸ್ ಆಗಿರ್ಬೋದು, ಮತ್ತೆ ಕಂಪ್ಲಯನ್ಸಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ಎವ್ರಿ ಡೇ ಇನ್ಕ್ರೀಸ್ ಆಗ್ತಿದೆ. ಇದೆಲ್ಲದರಿಂದ ಮಾರ್ಕೆಟ್ ಅನ್ಆರ್ಗನೈಸ್ಡ್ ಇಂದ ಆರ್ಗನೈಸ್ಡ್ ಆಗ್ತಿದೆ. ಈ ಸ್ವಿಚ್ ನಿಂದ ನಮಗೂ ಸಹ ಲಾಭ ಸಿಗ್ಬೋದು ಅಂತ ಅಲ್ಟ್ರಾಟೆಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಗ್ರೋತ್ ಆಪರ್ಚುನಿಟಿ ಚೆನ್ನಾಗಿದ್ರೆ ಇನ್ವೆಸ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಬಿಸ್ನೆಸ್ ಫಂಡಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕು ಅಲ್ವಾ? ರಿಟರ್ನ್ಸ್ ಕೂಡ ಹೈ ಆಗಿ ಸಿಗ್ಬೇಕು. ವೈರ್ಸ್ ಮತ್ತೆ ಕೇಬಲ್ ಸೆಕ್ಟರ್ ನಲ್ಲಿ ಇದು ಖಂಡಿತವಾಗ್ಲೂ ಇದೆ. ಇದೇ ಬಿರ್ಲಾಸ್ ವೈರ್ಸ್ ಮತ್ತೆ ಕೇಬಲ್ಸ್ ಮಾರ್ಕೆಟ್ಗೆ ಎಂಟರ್ ಆಗೋದಕ್ಕೆ ಮೂರನೇ ದೊಡ್ಡ ರೀಸನ್. ಇಂಡಸ್ಟ್ರಿಯಲ್ಲಿ high R O C E ಮತ್ತೆ ಅಸೆಟ್ ಟರ್ನ್ ಓವರ್ನ ನಾವು ನೋಡಿದಾಗ ಇಲ್ಲಿರೋ ಟೇಬಲ್ನ ಒಂದ್ಸತಿ ನೋಡಿ. ಹ್ಯಾವೆಲ್ಸ್ ಅನ್ನ ಬಿಟ್ಟು ಬೇರೆ ಎಲ್ಲಾ ಕಂಪನಿಗಳು ಕೂಡ ಏಯ್ಟಿ ಪರ್ಸೆಂಟ್ ರೆವಿನ್ಯೂನ ವಾಯರ್ಸ್ ಮತ್ತೆ ಕೇಬಲ್ ಸೆಕ್ಟರ್ ನಿಂದಾನೇ ತಗೊಳ್ತಾ ಇದೆ. ಅಂದ್ರೆ ಅವರ ಸಾರ್ವತ್ರಿಕ ಆರ್ ಒ ಸಿ ನ ನಾವು ನೋಡ್ತಿದೀವಿ ಅಂತಂದ್ರೆ ಏಯ್ಟೀನ್ ಪರ್ಸೆಂಟ್ ಗಿಂತ ಜಾಸ್ತಿ ಇದೆ. ಇನ್ ಕೇಸ್ UltraTech Cement ನ long term R O C ಅಲ್ಲಿ ನಾವು ಕಂಪೇರ್ ಮಾಡ್ತಿದೀವಿ ಅಂತಂದ್ರೆ ಬಹುಶಃ fourteen to fifteen percent. Sudden ಆಗಿ ಇದು ಲುಕ್ರೇಟಿವ್ ಅಂತ ಅನ್ಸುತ್ತೆ. ಈ ಸೆಕ್ಟರ್ಗೆ ಎಂಟರ್ ಆದ್ರೆ ಅಲ್ಟ್ರಾಟೆಕ್ ಅವರ ಆರ್ ಒ ಸಿ ನ ಇಂಪ್ರೂವ್ ಮಾಡ್ಕೊಳ್ಬಹುದು ಅಂತ ಅನ್ಕೊಂಡಿದ್ದಾರೆ. ನೋಡಿ, Aditya Birla Group disruptive plan ಮಾಡಿಲ್ಲ ಅಂತ ನನ್ಗೇನೋ ಅನ್ಸುತ್ತೆ. ಅವರು ವೈರ್ಸ್ ಮತ್ತೆ ಕೇಬಲ್ಸ್ ಮಾರ್ಕೆಟ್ಗೆ ಎಂಟರ್ ಆಗ್ತಿರೋ ಪ್ರೆಸ್ ರಿಲೀಸ್ ನ ಲ್ಯಾಂಗ್ವೇಜ್ ನೋಡಿದ್ರೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪೇಂಟ್ ಸೆಕ್ಟರ್ಗೆ ಎಂಟರ್ ಆಗೋಕೆ ಡಿಸೈಡ್ ಮಾಡಿದಾಗ ಅವರು ನಮ್ಮ ಕಂಪ್ನಿ ಲೀಡರ್ ಆಗೋದಕ್ಕೆ ಚಾನ್ಸ್ ಇರೋ ಬಿಸ್ನೆಸ್ ನಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದೆ ಅಂತ ಹೇಳಿದ್ರು. ಆದ್ರೆ ವೈರ್ಸ್ ಮತ್ತೆ ಕೇಬಲ್ಸ್ ಬಗ್ಗೆ ಮಾತಾಡೋದು ಸ್ವಲ್ಪ ಕನ್ಸರ್ವೇಟಿವ್ ಆಗಿದೆ. ಇಲ್ಲಿ ಹೇಳಿರೋದು ಏನ್ ಗೊತ್ತಾ, ಮುಂದಿನ ಎರಡು ವರ್ಷಗಳಲ್ಲಿ ಸುಮಾರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಕನ್ಸ್ಟ್ರಕ್ಷನ್ ವ್ಯಾಲ್ಯೂ ಚೈನ್ ನಲ್ಲಿ ಸ್ಟ್ರಾಂಗ್ ಆಗ್ಬೇಕು ಅಂತ ನಾವು ಹೆಜ್ಜೆ ಇಡ್ತಿದೀವಿ ಅಂತ. ಬೇಸಿಕಲಿ ಕಂಪನಿ ಏನ್ ಯೋಚನೆ ಮಾಡ್ತಿದೆ ಅಂತಂದ್ರೆ ಲಾಂಗ್ ಟರ್ಮ್ ನಲ್ಲಿ ವ್ಯಾಲ್ಯೂ ಚೈನ್ ಸ್ಟ್ರಾಂಗ್ ಆಗ್ಬೇಕು ಅಷ್ಟೇ. ಸದ್ಯಕ್ಕೆ ಮಾರ್ಕೆಟ್ ಲೀಡರ್ ಆಗೋಕೆ ಏನ್ ಪ್ಲಾನ್ ಇಲ್ಲ ಅಂತ ನನ್ಗೇನೋ ಅನ್ಸ್ತಿದೆ. ಇನ್ನೊಂದ್ ವಿಷಯ ಏನು ಅಂತಂದ್ರೆ ಇಂಡಸ್ಟ್ರಿಯ ಡಿಸ್ಟ್ರಿಬ್ಯೂಷನ್ ಸ್ಟ್ರಾಟಜಿ ಸಿಮೆಂಟ್ ಮತ್ತೆ ಪೇಂಟ್ಸ್ ತರ ಖಂಡಿತವಾಗ್ಲೂ ಅಲ್ಲ. ವೈರ್ಸ್ ಮತ್ತೆ ಕೇಬಲ್ಸ್ ಡಿಸ್ಟ್ರಿಬ್ಯೂಷನ್ ನ ನೋಡಿದಾಗ ಸ್ವಲ್ಪ ಫ್ರಾಗ್ಮೆಂಟೆಡ್ ಆಗಿರುತ್ತೆ. ತುಂಬಾ ಚಿಕ್ಕ ಚಿಕ್ಕ ಡಿಸ್ಟ್ರಿಬ್ಯೂಟರ್ಸ್ ಜೊತೆ ಡೀಲ್ ಮಾಡ್ಬೇಕು ಮತ್ತೆ ಅವ್ರ ಜೊತೆ ರಿಲೇಷನ್ ನ ಚೆನ್ನಾಗಿಟ್ಕೊಳ್ಬೇಕು. ಅದಕ್ಕೆ ಅಷ್ಟು ಬೇಗ ಸ್ಕೇಲ್ ಅಪ್ ಆಗೋದಕ್ಕೆ ಸಾಧ್ಯ ಇಲ್ಲ. ಉಳಿದ ಕಂಪನಿಗಳೆಲ್ಲ ನಾವು ನೋಡ್ತಿದೀವಿ ಅಂತಂದ್ರೆ ಸಾವಿರದ ಎಂಟುನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಸ್ವಲ್ಪ ಕಮ್ಮಿನೇ ಅನ್ಸತ್ತೆ. ಪಾಲಿಕ್ಯಾಬ್ ಮುಂದಿನ ಐದು ವರ್ಷಗಳಲ್ಲಿ ಆರ್ ಸಾವಿರದಿಂದ ಎಂಟು ಸಾವಿರ ಕೋಟಿ ರೂಪಾಯಿನ ಕೆಪೆಕ್ಸ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದೆ. ಕೆಇಐ ಇಂಡಸ್ಟ್ರಿ ಮುಂದಿನ ಮೂರರಿಂದ ನಾಲ್ಕು ವರ್ಷಗಳಲ್ಲಿ ಸಾವಿರದ ಎಂಟುನೂರಿಂದ ಸಾವಿರದ ಒಂಬೈನೂರು ಕೋಟಿ ರೂಪಾಯಿನ ಕೆಪೆಕ್ಸ್ ಪ್ಲಾನ್ ಮಾಡ್ತಿದೆ. ಹಾಗೆಯೇ ಆರ್ ಆರ್ ಕೇಬಲ್ ಕೂಡ ಮುಂದಿನ ಮೂರು ವರ್ಷಗಳಲ್ಲಿ ಸಾವಿರದ ಇನ್ನೂರ ಕೋಟಿ ರೂಪಾಯಿಯನ್ನ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದೆ. ಪೇಂಟ್ ನಲ್ಲಿ ಬಿರ್ಲಾಸ್ ಕೆಪಾಸಿಟಿಯಿಂದಾನೇ ಸೆಕೆಂಡ್ ಲಾರ್ಜೆಸ್ಟ್ ಪ್ಲೇಯರ್ ಆಗ್ಬಿಟ್ಟಿದ್ದಾರೆ. ಆದ್ರೆ ವೈರ್ಸ್ ಮತ್ತೆ ಕೇಬಲ್ಸ್ ನಲ್ಲಿ ಅದು ಅಷ್ಟು ಬೇಗ ಆಗೋಕ್ ಸಾಧ್ಯ ಇಲ್ಲ. ನಾವು ಮೊದಲು ನೋಡ್ದ ಹಾಗೆ ಈ ಇಂಡಸ್ಟ್ರಿಯಲ್ಲಿ ಒಂದು ಮೋಟ್ ಕಟ್ಟೋದಕ್ಕೆ ತುಂಬಾನೇ ಟೈಮ್ ಹಿಡಿಯತ್ತೆ. ಪೇಂಟ್ಸ್ ನಲ್ಲಿ ಸಿಕ್ಕದ ಹಂಗೆ ಇವರು ವೈರ್ಸ್ ಮತ್ತೆ ಕೇಬಲ್ ಸೆಗ್ಮೆಂಟ್ ನಲ್ಲಿ ಸಿಗುತ್ತಾ ಇಲ್ವಾ ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಕೂಡ ಸಾಧ್ಯ ಇಲ್ಲ. ಅವರ ಡಿಸ್ಟ್ರಿಬ್ಯೂಷನ್ ಚಾನೆಲ್ಸ್ ಮತ್ತೆ ಎಲೆಕ್ಟ್ರಿಷಿಯನ್ಸ್ ನೆಟ್ವರ್ಕ್ ಅಷ್ಟೇ ಬೇಗ ಕ್ರಿಯೇಟ್ ಆಗದೇನೂ ಇರ್ಬೋದು. ನೋಡಿ, Aditya Birla Group ನ ಸುಮ್ನೆ ರೈಟ್ ಆಫ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅವ್ರ ಹತ್ರ ಒಂದು ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಆಪರ್ಚುನಿಟಿ ಕೂಡ ಇರ್ಬೋದು. ಡೈರೆಕ್ಟ್ ಆಗಿ ಕಾಪರ್ ಮತ್ತೆ ಅಲ್ಯೂಮಿನಿಯಂ ತರ್ಸ್ಕೊಳ್ಳೋದಕ್ಕೆ ಆಗ್ಬೋದು. ಹಂಗೆ ನಾವು ನೋಡಿದ್ವಿ ಅಂತಂದ್ರೆ Aditya Birla Group ಇನ್ನೊಂದು ಕಂಪ್ನಿ ಹಿಂದೆ ಅಂದ್ರೆ ಹಿಂಡಾಲ್ಕೋ, ಅದು ಕಾಪರ್ ಮತ್ತೆ ಅಲ್ಯೂಮಿನಿಯಂ ಪ್ರೊಡಕ್ಷನ್ ಅಲ್ಲಿ ಕೂಡ ಮುಂದೆ ಇದೆ ಅಲ್ವಾ. ಇದರಿಂದ ಅಲ್ಟ್ರಾಟೆಕ್ಗೆ ವೈರ್ಸ್ ಮತ್ತೆ ಕೇಬಲ್ ಸ್ಪೇಸ್ ನಲ್ಲಿ ಕಾಸ್ಟ್ ಅಡ್ವಾಂಟೇಜ್ ಕೂಡ ಸಿಗ್ಬೋದು.
ಕ್ವಾಲಿಟಿ ಆಗಿರ್ಬೋದು, ಸಪ್ಲೈ ಮತ್ತೆ ಪ್ರೈಸ್ ಎಲ್ಲ ಕೂಡ ಕರೆಕ್ಟ್ ಆಗಿರೋದ್ರಿಂದ ಅವರ ಆಪರೇಷನ್ ಸ್ಮೂತ್ ಆಗಿ ರನ್ ಆಗುತ್ತೆ. Aditya Birla Group ಡೈರೆಕ್ಟ್ ಆಗಿ ಹಿಂಡಲ್ಕೋ ಕಡೆಯಿಂದ ಈ ಸ್ಪೇಸ್ ನಲ್ಲಿ ಕೆಪೆಕ್ಸ್ ಯಾಕೆ ಮಾಡಿಲ್ಲ ಅಂತ ಮೊದಲು ನಂಗೆ ಕೂಡ ಅರ್ಥ ಆಗ್ಲಿಲ್ಲ. ನೋಡಿ, ಅಲ್ಟ್ರಾಟೆಕ್ ಮೂಲಕ ಯಾಕೆ ಮಾಡಿದ್ರು? ಅಲ್ಟ್ರಾಟೆಕ್ ಹತ್ರ ಸಾವಿರಾರು UltraTech building solutions U B S stores ಇದೆ. ಅದರಲ್ಲಿ ಮನೆಯನ್ನ ಕಟ್ಟೋದಕ್ಕೆ ಪ್ರಾಡಕ್ಟ್ಸ್ ಮಾರಾಟ ಮಾಡ್ತಾರೆ. ಅದಕ್ಕೆ ಎ ಬಿ ಜಿ ಗ್ರೂಪ್ ಹಿಂಡಾಲ್ಕೋ ಇಂದ ಮಾಡಿಸೋ ಬದಲು ಅಲ್ಟ್ರಾಟೆಕ್ ಇಂದ ಇನ್ವೆಸ್ಟ್ ಮಾಡ್ತಿದ್ದಾರೆ. ಪೇಂಟ್ ನಲ್ಲಿ ನಾವು ನೋಡಿದಾಗ ಇನ್ವೆಸ್ಟ್ ಮಾಡ್ತಿರೋ ಗ್ರೇಷಿಯಂ ನಿಂದನೂ ಕೂಡ ಇದು ಸಾಧ್ಯ ಇಲ್ಲ. ದೊಡ್ಡ ಪಿಕ್ಚರ್ ಅಲ್ಲಿ ನಾವು ನೋಡಿದ್ರೆ Aditya Birla Group ಈ ಇನ್ವೆಸ್ಟ್ಮೆಂಟ್ ಇಂದ ತನ್ನ ಕನ್ಸ್ಟ್ರಕ್ಷನ್ ವ್ಯಾಲ್ಯೂ ಚೈನ್ ಅನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಸಿಮೆಂಟ್ ಚೆಕ್ ಆಗಿರ್ಬೋದು, ಪೇಂಟ್ ಚೆಕ್ ಆಗಿರ್ಬೋದು, ಮತ್ತೆ ವೈರ್ಸ್ ಮತ್ತೆ ಕೇಬಲ್ಸ್ ಚೆಕ್ ಆಗಿರ್ಬೋದು, ಬಿರ್ಲಾ ಎಸ್ಟೇಟ್ಸ್ ಮೂಲಕ ರಿಯಲ್ ಎಸ್ಟೇಟ್ ಚೆಕ್ ಆಗಿ ಕಾಣತ್ತೆ. ಈ ವೈರ್ಸ್ ಮತ್ತೆ ಕೇಬಲ್ಸ್ ನಲ್ಲಿ ಎಷ್ಟು ರೆವಿನ್ಯೂನ ಸಂಪಾದನೆ ಮಾಡ್ಬೋದು ಲಾಂಗ್ ಟರ್ಮ್ ಅಲ್ಲಿ? ಹಾಗೆ Nomura, H S B C ತರ ಒಂದು ಬ್ರೋಕರೇಜ್ ಸಂಸ್ಥೆಗಳ ಪ್ರಕಾರ ಅಲ್ಟ್ರಾಟೆಕ್ ವೈರ್ಸ್ ಮತ್ತೆ ಕೇಬಲ್ ಸೆಗ್ಮೆಂಟ್ ನಲ್ಲಿ ಎರಡ್ ಸಾವಿರದ ಮೂವತ್ತೊಂದು ಹಾಗೂ ಮೂವತ್ತೆರಡನೇ ಫೈನಾನ್ಷಿಯಲ್ ಇಯರ್ ಅಲ್ಲಿ ನಾವು ನೋಡಿದಾಗ ಹತ್ತು ಸಾವಿರ ಕೋಟಿ ರೂಪಾಯಿಯ ರೆವಿನ್ಯೂ ಮಾಡೋದಕ್ಕೆ ಶುರು ಮಾಡತ್ತಂತೆ. ಈಗಿರೋ ಪ್ಲೇಯರ್ಸ್ ರೆವಿನ್ಯೂನ ನೋಡಿದ್ವಿ ಅಂತಂದ್ರೆ ಪಾಲಿಕ್ಯಾಬ್ ಬಿಟ್ಟು ಎಲ್ಲರದ್ದು ಕೂಡ ಹತ್ತು ಸಾವಿರ ಕೋಟಿಗಿಂತ ಕಮ್ಮಿನೇ ಇದೆ. ಸ್ಪರ್ಧಿಗಳು ತುಂಬಾ ಪ್ಯಾನಿಕ್ ಆಗಿಲ್ಲ. ಜನವರಿಯಲ್ಲಿ ಪಾಲಿಕ್ಯಾಬ್ ಅಂದ್ರೆ ಇಂಡಸ್ಟ್ರಿಯಲ್ಲಿ ಓವರ್ ಕೆಪಾಸಿಟಿ ಇದೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಡಿಮ್ಯಾಂಡ್ಗೆ ಸರಿ ಹೊಂದುವಷ್ಟು ಕೆಪಾಸಿಟಿನೂ ಕೂಡ ಇರಲಿಲ್ಲ. ಮುಂದೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಅಲ್ಟ್ರಾಟೆಕ್ ಎಂಟ್ರಿ ವಿಷಯನ ನಾವು ನೋಡಿದಾಗ ವೈರ್ಸ್ ಮತ್ತೆ ಕೇಬಲ್ಸ್ ಕಂಪ್ನಿಗಳಿಗೆ ಸಿಲೆಬಸ್ಗಳಿಂದ ಹೊರಗಿರೋ ತರ ಅನ್ಸತ್ತೆ. ಮುಂದೆ ಬೆಳವಣಿಗೆ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ಮಾರ್ಕೆಟ್ ನಲ್ಲಿ ಎಕ್ಸ್ಪೆಕ್ಟೆಡ್ ರೇಟ್ಗಿಂತ ಜಾಸ್ತಿ ಗ್ರೋತ್ ಇರಬೇಕು. ಆಗ ಈ ಕಂಪ್ನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಇಲ್ಲ ಅಂತಂದ್ರೆ ಪ್ರೈಸ್ ವಾರ್ ಕೂಡ ಶುರು ಆಗ್ಬೋದು. ಮತ್ತೆ ವಾಲ್ಯೂಮ್ ಗ್ರೋತ್ ಬಿಟ್ಟು ಬೇರೆ ಲಾಭ ಯಾರಿಗೂ ಕೂಡ ಸಿಗಲ್ಲ. ಈ ಅನಾಲಿಸಿಸ್ ಇಂದ ನಿಮ್ಗೆ ಏನ್ ಅನ್ಸ್ತು? ಪೇಂಟ್ ಸೆಕ್ಟರ್ ನಲ್ಲಿ ಆದಂಗೆ Aditya Birla Group ವೈರ್ಸ್ ಮತ್ತೆ ಕೇಬಲ್ ಸೆಕ್ಟರ್ ನ ಡಿಸ್ರಪ್ಟ್ ಮಾಡ್ತಾರಾ, ಅಥವಾ ಪ್ರೈಸ್ ವಾರ್ ಇಂದ ಮಾರ್ಜಿನ್ಸ್ ಕಮ್ಮಿ ಆಗತ್ತಾ, ಮತ್ತೆ R O C E fifteen to sixty ಪರ್ಸೆಂಟ್ಗೆ ಬೀಳತ್ತಾ? ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಮ್ಗೆ ತಿಳಿಸಿ. ತುಂಬಾ ಜನ ಈ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದ್ರಿ. ನಮ್ಮ ಟೀಮ್ ತುಂಬಾ ಕಷ್ಟಪಟ್ಟು ಈ ಒಂದು ವಿಡಿಯೋನ ನಿಮ್ಗೋಸ್ಕರ ರೆಡಿ ಮಾಡ್ಕೊಟ್ಟಿದೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆ ಯಾವ ವಿಷಯದ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ನಿಮ್ಮ ಚಂದನಾ ಗೌಡ, ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.